ಇಲ್ಲ ಸ್ವಾಮಿ, ಒಡೆಯರು ನಮ್ ತಲೆ ಮೇಲೆ 6 ತಿಂಗಳು ಮಾತಾಡ್ಲಿಲ್ಲ.
ಮದುವೆಯಾಗ 6 ತಿಂಗಳು ನೀವು ಮಾತಾಡಿಲ್ಲ, ಅಂದ್ರೆ ಅವ್ರನ್ನ ಮುಟ್ಟವಿಲ್ಲ ನೀವು.
ಮಾತಾಡಂಗಿಲ್ಲ. ಮುಟ್ಟಂಗಿಲ್ಲ.
ಕೆಂಡ ಮಾಡ್ತಿದ್ವು ದೇವ್ರದ. ಬರೋತಿ ದನ ಎಲ್ಲ ಬೆಂದೋಗಿದ್ದು,
ಸುಟ್ಟೋಗಿ
ಸುಟ್ಟೋಗಿ ಬೆಂದೋದು, ಮನೆ ಬೆಂದೋಯ್ತು.
ಜನ ಜನ ಬೆಂಕಿ ಹಾಕಿದ್ದ,
ಜನ ಹಾಕಿದ್ದು ಸರ್.
ಇಲ್ಲ, ಅವರೇ ದೇವ್ರು ಮಾಡೋರು,
ಏನಾರು ಮಾಟ ಮಾಡ್ಸೋದು, ಹೋಗಿ ಮಾಟ ಉಣೋದು, ಮನೆಯವ್ರಿಗೂ ತೊಂದರೆ ಕೊಡೋದು, ಎಲ್ಲ.
ಇವರೇ ಸಾಕ್ಷಿ.
ಇನ್ನೊಬ್ಬನ ಹಾಳ್ ಮಾಡಕ್ ಹೋಯ್ತಾರಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ ಅವರು.
ನಾವು ಮಾಡಿಲ್ಲ ಸ್ವಾಮಿ, ಜನಕ್ಕೆ ಅನ್ನ ಹಾಕಿದೀನಿ, 4 ಜನ ಸಾಕಿದೀನಿ, ನಾ 12 ಮದುವೆ ಮಾಡ್ಸಿದೀನಿ
ಮಾಡಿಲ್ಲ.
ಕಚುಡ ಜನಗಳಪ್ಪ, ಒಂದ್ ದನ ಕರುಗಳಿಗೆ ಬೆಂಕಿ ಹಾಕ ಅಂತ ಜನಗಳಿದಾರಲ್ಲ
ಸ್ವಾಮಿ. ಅವು ನೋಡಬಾರ್ದು ದನಗಳು ನೋಡಕ್ ಹೋಗ್ಬಿಟ್ಟು ಹುಳ ಬಿದ್ದಿದ್ದು ಸರ್.
ಇನ್ನು ಹುಡುಗಲು ಬಿದ್ದಂಗಿದೆ.
ಅಲ್ವಾ?
ರಾಜ್ಕುಮಾರ ಕುರಿ ಓಡಿಸ್ಕೊಂಡು ಹೋಗ್ತಾ ಇರ್ತಾನಲ್ಲ, ಅವಾಗ ನೆನಪು ಬರುತ್ತೆ.
ಹೌದಾ?
ಭಾರತಿ ಕರ್ಕೊಂಡು ಹೋಗ್ತಾ ಇರ್ತಾನಲ್ಲ ಅವಾಗ.
ಓ, ನೀವಿಬ್ರು ಹೋಗ್ಬೇಕಾದ್ರೆ. 80 ವರ್ಷದ ಪುರ್ದಯ್ಯ, 72 ವರ್ಷದ ಸರ್ವಮ್ಮ, ವಿಶೇಷವಾದ ವ್ಯಕ್ತಿಗಳ ಬದುಕನ್ನ ನಾನ್ ತೋರಿಸ್ತೀನಿ, ಬನ್ನಿ. ನೋಡ್ರಿ, ನಮಸ್ಕಾರ.
ನಮಸ್ಕಾರ ಸ್ವಾಮಿ, ಚೆನ್ನಾಗಿದ್ದೀನಿ ಸ್ವಾಮಿ.
ಹೇಗಿದ್ರಾ? ಸೂಪರ್. ಹೆಂಗೆ ನೋಡ್ರಿ ಇದೆಲ್ಲ ನಿಮ್ಮ ಇದೆಲ್ಲ ಕುರಿ ಸಾಕಾಣಿಕೆ ಇವೆಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಸ್ವಾಮಿ. ಓ, ಚೆನ್ನಾಗಿದೆ ಸ್ವಾಮಿ.
ಹಾ, ಕುರಿ ಸಾಕಾಣಿಕೆ ಎಷ್ಟು ದಿವಸದಿಂದ ಮಾಡ್ತಾ ಇದ್ರ?
20 ವರ್ಷ ಆಗಿದೆ ಸ್ವಾಮಿ.
20 ವರ್ಷ ಆಯ್ತು.
ಓ, ಅದರಿಂದ ಲಾಭ ಹೊಂದಿದ್ದೀನಿ ಸ್ವಾಮಿ.
ಹಾ, ಕುರಿ ಸಾಕಾಣಿಕೆಯಿಂದ. ಬನ್ನಿ ನೋಡೋಣ, ಕುರಿ ನೋಡ್ಕೊಂಡು ಮಾತಾಡ್ಕೊಂಡ್ ಹಂಗೆ ಕುರಿ ನೋಡೋಣ.
ಇಟ್ಕೊತೀನಿ, ಬೀಗದಷ್ಟು ಇಸ್ಕೊಂಬರೋಣ.
ಈ ದನ ಕರುಗಳೆಲ್ಲ ಯಾವಾಗ ಹಾಕಿದೀವು?
ಇವೆಲ್ಲ 6-6 ತಿಂಗಳು ಅವು ಕರುಗಳು ಸ್ವಾಮಿ.
6-6 ತಿಂಗಳು ಕರುಗಳು.
ಓ,
ಹಾ ಹಾ ಹಾ, ಸೂಪರ್ ಸೂಪರ್. ಎಲ್ಲ ಹೆಣ್ಗರುನಾ?
ಹೆಣ್ಗರುಗಳೇ.
ಇವೆಲ್ಲ ನೀವೇ ಬೆಳೆಸಿ ದಪ್ಪ ಮಾಡಿ ಸಾಕತ್ತೀರಾ?
ಓ, ಸಾಕತ್ತಾ ಇದ್ದೀವಿ.
ಕೊಬ್ಬರಿ ಎಲ್ಲ ನಿಮ್ ತೋಟದ?
ತೋಟದ್ದೇ ಸ್ವಾಮಿ,
ನಾಯಿ ಮರಿ ಎಲ್ಲ ಸಾಕಿದ್ರ? ನಾಯಿ ಮರಿ ಕಚ್ಚಲ್ವಾ?
ಕಚ್ಚಲ್ಲ.
ಕಚ್ಚಲ್ಲ, ಬರಲ್ಲ. Thanks ಕೊಡ. Thanks thanks thanks. Super. ಏನೋ ಸಮಾಚಾರ? ಬರ್ರಿ. ಇದು ಕುರಿಗಳಿಗೆ ಮಾಡ್ರ ಸಡ್ಡು ಇದು ನೀವೇ ಮಾಡಿರೋದ ಇದು?
ಹೌದು ಸ್ವಾಮಿ, ಮಾಡಿಸಿರೋದು. ಹೌದು.
ಮಾಡ್ಸಿರೋದು.
ಓ
ಹಾ, ಬರಪ್ಪ, ಕುರಿಗಳು ತೋರ್ಸಪ್ಪ ಇಲ್ಲಿ. ಎಲ್ಲ ಸಣ್ಣ ಸಣ್ಣ ಮರಿಗಳು ಸಣ್ಣ ಸಣ್ಣ ಇದ್ದಾಗ ತಂದು ನೀವು ಸಾಕಿರೋದ?
ಓ, ಇಲ್ಲ, ದೊಡ್ಡವಾದಾಗಲೇ ಇವೇ ಇಲ್ಲೇ ಮರಿ ಹಾಕೊಂಡು ಮರಿ ಹಾಕೊಂಡು ಜಾಸ್ತಿ ಆಗಿರೋದು,
ಇವ ಇಲ್ಲೇ ಮರಿ ಹಾಕಿನ್ ಜಾಸ್ತಿ ಆಗಿರೋದು.
ಜಾಸ್ತಿ ಆಗಿರೋದು.
ಎಷ್ಟು ಮರಿಯಿಂದ? ಬರೀ ಒಂದು ಮರಿಯಿಂದ ಮುನ್ನೂರು ಅನ್ನೋರು ತಂದು ಕೊಟ್ಟಿದ್ ನಿಮ್ಗೆ.
ತಂದು ಕೊಟ್ಟಿದ್ರು.
ಹಾ
ಅದ್ರ ಜೊತೆ ಒಂದ್ 4-5 ಕುರಿ ತಗೊಂಡು ಅವು ಬೆಳ್ಕೊಂಡ್ ಬೆಳ್ಕೊಂಡು ಹೋದು.
ಹಾ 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 ಹಾ, ಬೆಳ್ಕೊಂಡ್ ಬೆಳ್ಕೊಂಡು ಒಂದ್ ಮರಿಯಿಂದ.
ಹ್ಞೂ ಹ್ಞೂ
ಬನ್ನಿ ಕುರಿಗಳು ನೋಡೋಣ. ಎಷ್ಟೆಷ್ಟು ಕೆಜಿ ಬರ್ತಾವ ಕುರಿಗಳು ಇವು?
ಚಂದ್ರಣ್ಣ ಎಷ್ಟಪ್ಪ
ಒಂದು 15ರಿಂದ 20, 25 ಗಂಟೆ ಬರ್ತವೆ.
ಗೇಟ್
15ರಿಂದ 20, 25.
ನೋಡಿ, ಈ ಸೈಜ್ ಮರಿಗಳು ಬಂದಾಗ ಮಾರಾಕ್ತೀವಿ ಸ್ವಾಮಿ,
ಬರ ಬರ ಬರ. ಈ ಸೈಜು ಮರಿ ಬಂದಾಗ ಮರ ಹಾಕ್ತೀರಾ?
ಮಾರಾಕ್ತೀವಿ. ಓ
ಹಾ ಹಾ, ಇದು ಎಷ್ಟು ಕೆಜಿ ಐತೆ ಗೌಡ್ರ ಇದು?
ಚಂದ್ರಣ್ಣ,
ಅದೊಂದು 10-12 ಕೆಜಿ ಬರುತ್ತೆ.
10-12 ಕೆಜಿ ಐತಾ? ಹಾ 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 ಹಾ.
ದೊಡ್ಡವೇ ಬರ್ತವೆ.
ದೊಡ್ಡವು ಬರ್ತವೆ.
ಜಾಸ್ತಿ ಹೈಯೆಸ್ಟ್ ಅಂದ್ರೆ ಇದು ಎಷ್ಟು ಕೆಜಿ ಆಗ್ಬೋದು ಇದು?
ಅದು ಹೆಚ್ಚು ಕಡಿಮೆ ಸರ್, ಅದು 14 ಕೆಜಿ ಗಂಟ ಬರುತ್ತೆ ಸರ್.
ಹಾ, 14 ಕೆಜಿ ಸಿಸ್ತಾ ಬರುತ್ತೆ ಬಿಡಿ.
ಹೌದು, ಹಾಂ, 14 ಮೇಲೆ ಐತೆ ಸರ್.
14 ಮೇಲೆ ಐತಿದು. ಹಾ, 14 ಮೇಲೆ ಐತಿದು.
ಹಾಂ,
ಹಾ, ಎಷ್ಟು ದಿನ ಬೇಕು ಗೌಡ್ರೆ ಇದು ಸಣ್ಣ ಮರಿ 1 ಕೆಜಿ ಮರಿಯಿಂದ 15 ಕೆಜಿ ಮರಿ ಆಗ್ಬೇಕು ಅಂದ್ರೆ?
ಒಂದು 6 ತಿಂಗಳು ಬೇಕಾಗುತ್ತೆ ಸ್ವಾಮಿ.
6 ತಿಂಗಳು ಬೇಕಾಗುತ್ತೆ.
ಬೇಕು.
ಇದು ಸೇಲ್ ಹೆಂಗಿಲ್ಲ, ಹೆಂಗ್ ಮಾರಾಟ ಮಾಡ್ತೀರಾ ಇದು ಮರಿನ?
ಒಂದೊಂದು ಬಂದಂಗ್ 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 ಮಾಡ್ತಾ ಇರ್ತೀವಿ ಸ್ವಾಮಿ.
20 ಸರ್, 20, 10 ಹಿಂಗೆ ಒಟ್ಟಿಗೆ ನಾವು ಸೇಲ್ ಮಾಡ್ತೀವಿ ಸರ್.
ಹಾ, ಹೌದಾ?
ಹಾಂ, ಒಂದು 30 ವರ್ಷ ಆಗಿದೆ ಸರ್.
ಹಾ, ಎಷ್ಟು ವರ್ಷ ಆಗಿದೆ?
30 ವರ್ಷ ಆಗಿದೆ ಸರ್. ಅಲ್ಲಿ 30 ವರ್ಷ ಆಗಿದೆ.
30 ವರ್ಷ ಆಗಿದೆ. ಹಾ,
ಒಂದು 50 ಲಕ್ಷ ಗಂಟ ವಹಿವಾಟು ಮಾಡಿದ್ದೀವಿ ಸರ್.
50 ಲಕ್ಷ ಗಂಟ ವಹಿವಾಟು ಮಾಡಿದ್ದೀರಾ ಬರೀ ಕುರಿ ಸಾಕಾಣಿಕೆಲಿ?
50 ಲಕ್ಷ ಗಂಟ ವಹಿವಾಟು ಮಾಡ್ಕೊಂಡಿದ್ದೀವಿ ಸರ್. ಕುರಿಗೆ ಸಾಕಾಣಿಕೆಯಲ್ಲಿ.
ಹೌದಾ, ಪರವಾಗಿಲ್ಲ.
ಹಾಂ,
ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಮೇಯಕ್ಕೆ ಇವನ್ನ?
ಈ ಒಳಮಳ, ತೋಟ ಸಾಲು ಎಲ್ಲ ಮೇಯಿಸ್ತೀವಿ ಸರ್.
ಹಿರೇಕೆರೆ, ಮುದ್ದಳ್ಳಿ ಕೆರೆ, ಹ್ಞೂ,
ಹಾ, ಮುದ್ದಳ್ಳಿಕೆರೆ.
ಇಲ್ಲೆಲ್ಲ ವಹಿವಾಟು ತೋಟ ಸಾಲು ನಾವು ಸೆಣಬು,
ತೋಟ ಸಾಲು, ಗದ್ದೆ.
ಹಾ ಹಾ,
ತಣ್ಣಿ ಸೊಪ್ಪು ಗಿಡ ಎಲ್ಲ ಮೇವು ಮಾಡ್ಕೊಂತೀವಿ.
ಒಟ್ಟಲ್ಲಿ ಇದು ನೀವು ಬೆಳೆದಿರೋ ಸೊಪ್ಪಿಗಿಂತ ಈ ಕಾಡು ಗಿಡಗಳು ಅವು ಇವು ಇರ್ತಾವಲ್ಲ,
ಹೌದು
ಹಾ,
ಈ ಬಂಡೆಗಳ ಮಧ್ಯೆ ಅದ್ರ ಮಧ್ಯೆ ಎಲ್ಲ ಅಲ್ಲಿ ಮೇಯ್ದ್ರೆ ಚೆನ್ನಾಗಿರ್ತವೆ ಇವು, ಇಳುವರಿ ಚೆನ್ನಾಗ್ ಬರ್ತವೆ.
ಹೌದು ಹೌದು, ಚೆನ್ನಾಗಿರ್ತವೆ, ಚೆನ್ನಾಗಿ ಇಳುವರಿ ಬರ್ತವೆ.
ಮೆಂತಿ ಸ್ವಾಮಿ, ಸರ್ವಮ್ಮ ಅಂತ.
ಸರಮ್ಮ ಅಂತಲ್ಲ, ಸರಮ್ಮ ಚೆನ್ನಾಗಿದ್ರಾ?
ಹ್ಞೂ,
ನಮಸ್ಕಾರ ಅಜ್ಜಿ.
ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ರ? ಹೆಂಗ್ ಕಾಫಿ ತಗೊಂಡಿದ್ದೀರಾ?
ಕಾಫಿ ಕೊಡಕ್ ಬಂದಿದೆ.
ಹೌದಾ, ಬೂಸ್ಟ್ ತರ ಇದೆಯಲ್ಲ ಕಾಫಿ. ಇರ್ಲಿ, ಅವ್ರ ಆಮೇಲೆ ಕುಡಿತಾರೆ, ಆಮೇಲೆ ನೀವು ತಾಳಿ, ನೀವು ತಾಳಿ. ಸರ್ವಮ್ಮ, ಇವ್ರು ನಿಮ್ದು ಲವ್ ಸ್ಟೋರಿ? ಲವ್ ಮಾಡಿ ಮದುವೆ ಆಗಿದ್ ನೀವು ಮತ್ತೆ?
ಏನಿಲ್ಲ ಸ್ವಾಮಿ, ಇಲ್ಲ ಮದ್ವೆ ನಮ್ಮ ಹಿರಿಯರೆಲ್ಲ ನೋಡಿ
ಹಾ
ಮಾಡಿರೋದು
ಒಪ್ಪಿಗೆ ಮಾಡಿ ಮದುವೆ ಮಾಡಿದ್ದು ಸ್ವಾಮಿ.
ಹಾ, ಹೌದಾ?
ಓ, ಅಂತದ್ದು ಇಲ್ಲ ಸ್ವಾಮಿ.
ಅವತ್ತಿನ ಕಾಲದಲ್ಲಿ ಲವ್ ಪವ್ ಅಂದ್ರೆ ಏನಂತಲೇ ಗೊತ್ತಿಲ್ಲ ನಿಮ್ಗೆ?
ಇಲ್ಲ ನಮ್ಗೆ.
ಒಡೆಯರು ನಮ್ಮ ತಲೆ ಮೇಲೆ.
ಹೌದಾ? ನಿಮ್ ತಂದೆ ತಾಯಿಗಳು?
ಓ, ನಮ್ ತಂದೆ ತಾಯಿ, ಇವ್ರ ತಂದೆ ತಾಯಿ ಒಡೆಯರು ಮಾತಾಡಂಗಿರ್ಲಿಲ್ಲ.
ಹಾ,
6 ತಿಂಗಳು ಮಾತಾಡ್ಲಿಲ್ಲ.
ಅಂದ್ರೆ ಮದುವೆಗೆ 6 ತಿಂಗಳು ನೀವು ಮಾತಾಡಿಲ್ಲ ಅಂದ್ರೆ ಅವ್ರನ್ನ ಮುಟ್ಟವಿಲ್ಲ ನೀವು.
ಮದುವೆ ಆಗಿ ಮಾತಾಡಂಗಿಲ್ಲ, ಮುಟ್ಟಂಗೂ ಇಲ್ಲ. ಕಟ್ನಿಟ್ಟು ಮನೆಯವರು ಏ ಮಾತಾಡಿಲ್ಲ. ಇವ್ರಿಗೂ ಕಟ್ನಿಟ್ಟು ನನ್ಗೂ ಕಟ್ನಿಟ್ಟು. ಹ್ಞೂ, ಸುಮ್ಕೆ ಹಿಂಗ್ ಮಗ ನೋಡ್ಕೊಳ್ಳೋದು, ಓಡ್ ಬರೋದು.
6 ತಿಂಗಳು ಮದುವೆ ಆಗಿ ಇದು ಯಾವ ಕರ್ಮಪ್ಪ ಅಂತ ಅನ್ಕೊಂಡ್ಬಿಟ್ಟಿದೀರ ನೀವು.
ಮದುವೆ ಆಗಿ. ಹೌದು,
ಆಮೇಲೆ ಸರಮ್ಮು ಜೊತೆ ನಿಮ್ಮ ಬದುಕು ಹೆಂಗಿತ್ತು ಮದುವೆ ಆದ್ಮೇಲೆ?
ಕಷ್ಟ ಇತ್ತು ಸರ್.
ಕಷ್ಟ ಆಗಿತ್ತು ಸ್ವಾಮಿ. ಕಷ್ಟದಿಂದ ಬಚಾವಾಗಿ ಬಂದ ಕುರಿ ಸಾಕಾಣಿಕೆಯಿಂದ.
ಹೌದಾ?
ಓ,
ಹಾ,
ನಮ್ಗೆ ಅರ್ಧ ಕೆಜಿ ಅಕ್ಕಿ ತನಕ ಶಕ್ತಿ ಇರಲಿಲ್ಲ.
ಹೌದಾ?
ಹೌದು, ಅಕ್ಕಿ ತಂದು ಜೀವನ ಮಾಡಕ್ಕೂ ಕಷ್ಟ ಇತ್ತು ಸರ್.
ಅರ್ಧ ಕೆಜಿ. ಹಾ ಹಾ
ಹ್ಞೂ, ಮಕ್ಕಳು ಅದ್ರಾಗ ಸಾಕಿದ್ವು, ಕೂಲಿ ಮಾಡ್ದು ಸಾಕೊಂಡು ಆ ಕುರಿಯಿಂದ ಮುಂದುವರೆದು ಬಂದ್ವಿ ಸರ್.
ಹಾ, ಕುರಿಯಿಂದಲೇ ಮುಂದುವರ್ಕೊಂಡು.
ಮುಂದುವರೆದು ಬಂದು ಸರ್.
ಮಕ್ಳುಗಳೆಲ್ಲ ಸಾಕು, ಕಷ್ಟಪಟ್ಟು ಜೀವನ ಮಾಡ್ಕೊಂಡು.
ಜೀವನ ಮಾಡಿದ್ವು ಸರ್, ಕೂಲಿ ಮಾಡಿದ್ವು ಸರ್. ನಾವು ಕೂಲಿಲೇ ಜೀವನ, ಕೂಲಿಲೂ ಜೀವನ ಮಾಡ್ಕೊಂಬಂದು ಸಾಕೊಂಡು ಮುಂದುವರೆದು ನಾವ್ ಇನ್ನೇನಿಲ್ಲ.
ಹ್ಮ್ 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 ಹ್ಮ್
ಕುರಿ ಮಾರಿದ್ಮೇಲೆ ಕೂಲಿ ಗಿಲಿ ಎಲ್ಲ ಬಿಟ್ಬಿಟ್ಟು
ಬಿಟ್ಬಿಟ್ಟು
ಕುರಿ ಮೇಯ್ಸ್ಕೊಂಡಿದ್ದೆ ಜೀವನ ಆಯ್ತು.
ಕುರಿ ಕಡೆಗೆ ಗಂಡ ಹೆಂಡತಿ ಹೋಗಕ್ ನಿಂತ್ಕೊಂಡು
ನಿಮ್ದು ಸ್ವಂತ ಒಂದು ಬದುಕನ್ನ ಕಟ್ಕೊಂಡ್ರಿ, ಸ್ವಂತ ಉದ್ಯಮನ ನೀವು
ಗಟ್ಟಿಗಟ್ಟು ಉದ್ಯ ನಾವೇ ಸ್ವಂತ ಮಾಡ್ಬೇಕು, ಯಾರ್ದಕ್ಕೂ ಹೋಗ್ಬಾರ್ದು, ಕೂಲಿ ಮಾಡಬಾರ್ದು, ನಾವೇ ಬದುಕ್ಬೇಕು ಅಂತ ಮಾಡ್ದು.
ಸ್ವಾಭಿಮಾನದಿಂದ ಬದುಕ್ತಾ ಇದ್ರ.
ಹ್ಞೂ ಹ್ಞೂ,
ಯಾರ ಕೈ ಕೆಳಗಡೆನು ಕೆಲಸ ಮಾಡಲ್ಲ ನಾವು
ಹೋಗೋದ್ ಯಾರ ಕೈಗಡೆ ನಿಂತ್ಕೋಬಾರ್ದು ಅಂತಲೇ ಮಾಡಿದ್ದು ನಾವು.
ಗಂಜಿ ಕುಡಿದ್ರುವೆ ನಮ್ಮಲ್ಲೇ ಇರ್ಬೇಕು, ಇನ್ನೊಬ್ರು ಹಂಗಲ್ಲಿ ಯಾಕೆ ಬದುಕ್ಬೇಕು?
ನಮ್ಮನೇಲೇ ಇರ್ಬೇಕು, ಇರ್ಬೇಕು, ಬದುಕ್ಬೇಕು ಬೇಡ ನಾವು ಅವ್ರ ಹಂಗಿನಾಗೆ ಬೇಡ.
ಕರೆಕ್ಟ್, ಹೌದು
ಸ್ವಾಮಿ
ಇವತ್ತು ಕೊಡ್ತಾರೆ ನಾಳೆ ಕಂತಾರೆ, ಬೇಡ ಅವರ ಸಹವಾಸ ಬೇಡ.
ಹಾ ಹ್ಮ್
ಅದಕ್ಕೆ ನಾವು ಒಂದು ತೋಟದ ಮನೆ ಸೇರ್ಕೊಂಡಿದ್ದೀವಿ.
ತುಂಬಾ ಒಳ್ಳೇದು.
ಮಗ ಸೊಸೆ ಊರಾಗಿರ್ಲಿ, ಮಕ್ಳಿದಾರೆ ಮೊಮ್ಮಕ್ಳು ಎರಡು,
ಸ್ವಾಮಿದು ಅವರು
ಹ್ಮ್
ಅವರು ಅಲ್ಲಿ ಮನೆ ತಗೋತಾರೆ, ಊಟ ತಿಂಡಿ ತಂದು ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾ ಇದಾರೆ.
ಹ್ಮ್ ಹ್ಮ್ ಹೌದು, ನೆಮ್ಮದಿಯಾಗಿದ್ದೀರಲ್ಲ ಅಲ್ವಾ?
ನಮ್ಗೆ ಇನ್ನೇನ್ ಸಾರ್ ಬೇಕು? ಆ ನೆಮ್ಮದಿಯಾಗಿದ್ದೀವಿ ನಾವು. ಓ ಎಂತದ್ದು ಇಲ್ಲ ಸರ್ ನಮ್ಗೆ.
ಯಾವ ಒಂದ್ BP ಇಲ್ಲ, ಶುಗರ್ ಇಲ್ಲ. ನಿಮ್ಗೆ ಎಷ್ಟು ವರ್ಷ ಅಮ್ಮ ಸರಮ್ಮ?
ನಮ್ಗೆಲ್ಲ 72 ವರ್ಷ.
72 ವರ್ಷ. ಗೌಡ್ರ ನಿಮ್ಗೆ ಎಷ್ಟು ವರ್ಷ?
80 ವರ್ಷ ಆಗಿದೆ ಸ್ವಾಮಿ.
80 ವರ್ಷ. ಹೆಂಗಿದಾರೆ ಗೌಡ್ರು? ನೀವ್ ಎಷ್ಟು ಚೆನ್ನಾಗಿದ್ದೀರ ಅನ್ಯೋನ್ಯತೆಯಿಂದ ಇವತ್ತಿಗೂ?
ಇದೀವಿ ಸರ್, ಇದೀವಿ.
ಇವತ್ತೆ ಗಲಾಟೆ ಇಲ್ಲ.
ಗಲಾಟೆ ಇಲ್ಲ, ನಮ್ಗೆ ಏನ್ ತೊಂದ್ರೆ ಇಲ್ಲ, ಯಾವ ಜಗಳ ಗುದ್ದಾಟ ಎಂತದ್ದು ಇಲ್ಲ, ಮಗಂದು ಇಲ್ಲ, ಸೊಸೆದು ಇಲ್ಲ, ಮಕ್ಕಳದು ಇಲ್ಲ.
ಹಾ, ಎಂತದು ಇಲ್ಲ. ಹ್ಮ್ ನೆಮ್ಮದಿಯಾಗಿದ್ದೀರಾ.
ನೆಮ್ಮದಿ ಆಗಿದ್ದೀವಿ. ಇಲ್ಲಿ ಕುರಿ ಮಾಡ್ಕೊಂಡು ನೆಮ್ಮದಿ ಆಗಿದ್ದೀವಿ.
ಇವತ್ತಿನ ಮದ್ವೆ ಆಗಿರೋ ಹೆಣ್ಮಕ್ಳುಗಳು, ಹುಡುಗರ ಹುಡುಗಿರೆಲ್ಲ ಮದ್ವೆ 3-3 ತಿಂಗಳಿಗೆಲ್ಲ ಡಿವೋರ್ಸ್ ಮಾಡ್ಕೊಂಡು ಹೋಗ್ತಾರೆ. ಅಂತರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಅಯ್ಯೋ ಅವ್ರು ಸರಿ ಇಲ್ಲ ಅಂತೀವಿ.
ಹಾ ಹಾ
ಅವರು ಲೋಪರ್ಗಳು, ಅವ್ರ ಗಂಡನ ಜೊತೆ ಬಾಳಲ್ಲ, ಅವ್ರು ಎಲ್ಲೆಲ್ಲ ಹೋಗಿ ಮೇಯ್ತಾರೆ, ನಾವ್ ಹಂಗಲ್ಲ.
ಹೌದೇ, ಅದ್ ಹೌದು,
ಹಾ, ಕಟ್ಕೊಂಡ್ಮೇಲೆ ಅವ್ರ ಹತ್ರನೇ ಇರ್ಬೇಕು. ಕಷ್ಟವಾಗ್ಲಿ ಸುಖವಾಗ್ಲಿ ಗಂಜಿ ಕುಡಿಲಿ, ಹಂಗೆ ಮನೆ ಕೇಳಲಿ, ಹಂಗೆ ಇರ್ಬೇಕು ನಾವು.
ಅದೇ ಪತಿನೇ ದೇವರು.
ದೇವ್ರು ಯಾವ್ದು ನಮ್ಗೆ ಅಲ್ಲ, ಅದೇ ಇನ್ನು ಸಹಾಯ ತನಕ ನಾವು ಉಳಿಸ್ಕೋಬೇಕು ಅಲ್ವಾ?
ಹೌದೌದು ಹೌದು. ಹೊಸದಾಗಿ ಏನೋ ಒಂದು ಕುರಿ ಸಾಕಾಣಿಕೆ ಮಾಡೋರ್ಗೆ ಮತ್ತೆ ಬಿಸ್ನೆಸ್ ಮಾಡೋರ್ಗೆ, ಇವತ್ತಿನ ಯುವಕ ಯುವತಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಒಮ್ಮ ನೀವು?
ಮಾಡ್ಲಿ ಅಂತ ಹೇಳ್ತೀವಿ, ಮಾಡ್ಲಿ, ಕಷ್ಟ ಬೀಳ್ಲಿ ಅಂತ.
ಹಾ,
ಅವ್ರು ಬೀಳ್ಬೇಕಲ್ಲ, ಸ್ವಾನೇಲಿ ನೆನಿಬೇಕಲ್ಲ, ಬಿಸಿಲ ನಿಂತ್ಕೋಬೇಕಲ್ಲ, ಗಾಳಿಲಿ ಬಡಿಸ್ಕೋಬೇಕಲ್ಲ, ಆಗುತ್ತೆ ಅವ್ರ ಕೈಲಿ?
ಕಷ್ಟ ಬೀಳ್ಬೇಕು.
ಅವ್ರೇನಂದ್ರು ಹೋಗಿ ಮನೆ ಸೇರ್ಕೋಬೇಕು, ಎಲ್ಲಾರು ಕೂತ್ಕೋಬೇಕು, ಮಾತಾಡ್ಬೇಕು, ಬಟ್ಟೆ ಹಾಕ್ಕೋಬೇಕು, ಜೋರಾಗಿ ಹೋಗ್ಬೇಕು ಅಂತ. ನಾವು ಬಟ್ಟೆ ಹಾಕಕ್ಕಿಲ್ಲ, ಹೆಂಗಿರ್ತೀವಿ ಹಂಗೆ ಇರ್ಬೇಕು, ಹಿಂದೆ ಹೆಂಗಿದೀವಿ ಹಂಗೆ ಇರ್ಬೇಕು.
ಹ್ಮ್
ನಮ್ಗೇನ್ ಚೂಡಿದಾರ ಬೇಡ, ಏನ್ ಹಾಕೊಳ್ಳೋದು ತಿರ್ಗೋದು ಅವೆಲ್ಲ ನಮಗೆ ಬೇಡ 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 ಬೇಡ.
ತಿರ್ಕಿ ಶೋಕಿಗಳು ಬೇಡ,
ನಾವು ಹಿಂಗ್ ನೆಮ್ಮದಿಯಾಗೆ ಇರ್ಬೇಕು ಸರ್.
ಅದೇ ಕೆಲಸ ಮಾಡಿ ಕಷ್ಟಪಟ್ಟು ದುಡೀರಿ, ದುಡ್ದು ದುಡ್ಡಲ್ಲಿ ಶೋಕಿ ಮಾಡಿ.
ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟು ತಿನ್ಬೇಕು, ಶೋಕಿ ಮಾಡಿ.
ಫಸ್ಟು ರೇಷ್ಮೆ ಮಾಡ್ಕೊತಾ ಇದ್ರು, ಅವ್ರಿಗೆ ದನಗಳಿರಲಿಲ್ಲ. ಅವು ನಾವೆಲ್ಲ ಕೂಲಿಗೆ ಬರ್ತಾ ಇದ್ದೇವೆ ಇವ್ರ ಹತ್ರಕ್ಕೆ, ರೇಷ್ಮೆ ಉಳುಮೆ ಮಾಡೋಕೆ ಬರ್ತಾ ಇದ್ದೋ. ಬಂದು ಮಾಡಿ ಮಾಡಿ ಇದು ಮಾಡ್ಕೊಂಡು ಆಮೇಲೆ ಇವಾಗ ಇದು ಮಾಡ್ಕೊಂಡು ಇವರೇ ಒಂದು ಜೋಡಿ ದನ ಮಾಡ್ಕೊಂಡ್ರು. ದನ ಮಾಡ್ಕೊಂಡಿದ್ದು ಎಲ್ಲನೂ ಮಾಡ್ಕೊಂಡು ಊರೊಳಗೆ ವಾಸ ಇತ್ತು. ಒಂದು ಮನೇಲಿ ಕಟ್ಟಾಕಿದ್ದಾಗ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕ್ಬಿಟ್ಟು ಹಸುಗಳಿಗೆಲ್ಲ ಸುಟ್ಟಾಕ್ಬಿಟ್ರು.
ಹೌದಾ?
ಅವಾಗ ಹಂಗೂ ಒಂದು 4 ಸತ್ತೋದು, ಒಂದೆರಡು ಕರುಗಳಿದ್ದವು ಈ ಥರ ಕರುಗಳು ಸಣ್ಣ ತಡೀಲಿಲ್ಲ ಬೆಂಕಿ ಅವ ಸತ್ತೋದು. ಸತ್ತೋದ್ಮೇಲೆ ಒಂದು ಉಳಿಸ್ಕೊಂಡ್ರು ಇವರು, 4 ದನಿನಲ್ಲಿ ಒಂದು ಉಳಿಸ್ಕೊಂಡ್ರು. ಉಳಿಸ್ಕೊಂಡು ಹಿಂಗೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಒಸಿ ತೋಟನೂ ಕೊಟ್ಬಿಟ್ರು. ಅದೇ ಟೈಮ್ನಲ್ಲಿ ಮಾರಿದ್ರು, ಒಂದು 10 ಗುಂಟೆ ಅಷ್ಟು ಮಾರಿದ್ದಾರೆ ಈ ತೋಟದೊಳಗೆ. ಮಾರಿ ಎಲ್ಲ ಇದು ಮಾಡ್ಕೊಂಡು ಹಂಗಂಗೆ ಇದು ಮಾಡ್ಕೊಂಡು ಮುಂದೆ ಬಂದ್ರು. ಒಂಚೂರು ಏನೋ ಕಷ್ಟ ಎಲ್ಲ ನೀಸ್ಕೊಂಡ್ ಬಂದ್ರು. ಬಂದು ಆದ್ಮೇಲೆ ಇವಾಗ ಚೆನ್ನಾಗವ್ರೆ.
ಮೂರ್ ಮಕ್ಕಳು ಸಾಕ್ತು ಸರ್. ಮೂರ್ ಮಕ್ಕಳಿಂದಲೂ ಇದಾಯ್ತು. ಒಂದು ಕುರಿ ಸಾಕ್ತು, ಕುರಿಯಿಂದ ಮುಂದೆ ಬಂದು ಭಾರಿ ಕಷ್ಟ ಬಂದಿದೀವಿ ನಾವು. ಮನೆ ಬೇಯ್ತು, ದನ ಬೆಂದೋದು, ದನ ಸತ್ತೋದು, ಇವ್ರಿಗೆಲ್ಲ ಬಂದು ಬಂದು ಸಾಕಾಗಿದೆ ಸರ್. ನಾವು ಎಲ್ಲದ್ರಾಗೂ ಕಷ್ಟ ಬಿದ್ದಿದೀವಿ. ಸುಖ ಅಂತ
ಎಲ್ಲ ನಮ್ಗೆ ಯಾವಾಗಲೂ ಇದ್ರಾಗ ಮುಂದುವರೆದ್ರೆ ನಾವು ಇಲ್ಲಿ
ದಡಿನಲ್ಲಿ ದನ ಸತ್ತೋದು, ಆಮೇಲೆ ಕುರಿ ತಂದ್ರು, ಆಮೇಲೆ ದನ ತಗೊಂಬಂದ್ರು. ಕಷ್ಟ ಬಿದ್ದಾರೆ ಅವರು, ನಾವು ಕಷ್ಟ ಬಿದ್ದಿದ್ದೀವಿ ಸರ್. ಎಲ್ಲದ್ರಾಗೂ ಒಂದ್ರಾಗಲ್ಲ, ಎಲ್ಲ ಹಿಂಸೆ ಕೊಟ್ಟರು ನಮಗೆ ಬೇರೆ ಜನಗಳೆಲ್ಲ. ಮನೆಗೆ ಬೆಂಕಿ ಇಟ್ಟಿದ್ದು, ನಾವು ದೇವ್ರ ಕಾರ್ಯ ಮಾಡ್ತದ್ದು, ಕೆಂಡ ಮಾಡ್ತದ್ದು ದೇವ್ರದ. ಬರೋತಿ ದನ ಎಲ್ಲ ಬೆಂದೋಗಿದ್ದು,
ದನನೇ ಸತ್ತೋಯ್ತು,
ದನ 4 ಸತ್ತೋದು, ಬೆಂದು ಸುಟ್ಟೋದು ಬೆಂದೋದು, ಮನೆ ಬೆಂದೋಯ್ತು.
ಸುಟ್ಟೋಗಿ ಜನ ಬೆಂಕಿ ಹಾಕಿದ.
ಜನ ಹಾಕಿದ್ದು ಸರ್.
ಏಂತಕ್ ಹಾಕಿದ್ರು?
ಆಗ್ದವರು ಬದುಕ್ತಾ ಇದೀರ ಅಂತ ಮಾಡಿದ್ದು ಸರ್.
ನೀವು ಚೆನ್ನಾಗ್ ಬದುಕ್ತಾ ಇದ್ರ ಅಂತ
ಹ್ಞೂ ಮಾಡಿದ್ದು ಸರ್. ನಾವು ದೇವ್ರ ಕೆಂಡ ಮಾಡ್ತದ್ದು ಹೋಗಿ ಈಶ್ವರ ದೇವಸ್ಥಾನದ ಹತ್ರ.
ಅಲ್ಲ, ನೀವು ನಿಮ್ಗೇನಾರ ಡೌಟ್ ಇದೆಯಾ ಇಂತರ ಹಾಕಿರೋ ಅಂತ ನಿಮ್ಗೆ ಗೊತ್ತಲ್ವಾ?
ಎಲ್ಲ ಡೌಟ್ ಹೋಯ್ತು ಸ್ವಾಮಿ, ಅದು ಹೇಳಿಲ್ಲ ನಾವು.
ಬಟ್ ಇವತ್ ಚೆನ್ನಾಗ್ ಬದುಕ್ತಾ ಇದಾರ ಅವರು.
ಇಲ್ಲ, ಎಲ್ಲ ಸತ್ತೋದ್ರು.
ಇಲ್ಲ, ಸತ್ತೋಗ್ಯಾರ ಸರ್ ಅವ್ರು.
ಹಾ, ನೀವ್ ಹೆಂಗ್ ಬದುಕ್ತಾ ಇದ್ರ ಇವತ್ತು?
ಸತ್ತೋದು
ಹ್ಞೂ, ನಾವು ಚೆನ್ನಾಗಿದ್ದೀವಿ,
ಇನ್ನೊಬ್ಬನ ಹಾಳ್ ಮಾಡಕ್ ಹೋಯ್ತಾರಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ ಅವರು.
ಉದ್ಧಾರ ಆಗ.
ಕಳ್ತನ ಮಾಡೋರು, ಮೋಸ ಮಾಡೋರು, ಅನ್ಯಾಯ ಮಾಡೋರು, ಇನ್ನೊಬ್ರ ಮನೆಗ್ ಬೆಂಕಿ ಎಟಕ್ ಹೋಗೋರು ಯಾವತ್ತೂ ಬದುಕಲ್ಲ.
ಹ್ಞೂ, ಬದುಕಲ್ಲ.
ಭಗವಂತ ಬಿಡಲ್ಲ, ಕರ್ಮವಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಇತಿಹಾಸದಲ್ಲಿ ಸರ್ವನಾಶ ಆಗೋಯ್ತಾರ ಅವರು, ಅಲ್ವಾ?
ಹೌದು ಸರ್.
ಆಗೋಗ್ಯಾರ ಸರ್ ಅವರು. ಆಗೋದ್ರು ನಮ್ಗೆ ಭಾರಿ ಹಿಂಸೆ ಕೊಟ್ಟವ್ರೆ, ಹೊಸಿ ಹಿಂಸೆ ಕೊಟ್ಟಿಲ್ಲ ಜನಗಳು. ಹೊಸಿ ಅಣ್ತಂದಿರ ಹಿಂಸೆ ಜಾಸ್ತಿ ಕೊಟ್ಟಿದ್ದೀವಿ ಸ್ವಾಮಿ ನಾವು.
ಚೆನ್ನಾಗಿ ಮುಂದೆ ಬರಕ್ ಹೋಗಿವೆ, ಹಿಂದೆ ಕಾಲಿಡ್ದೆ ಎಳೆಯೋರು.
ಖಾಲಿ ಯಾವ್ದಾದ್ರು ಒಂದು
ಮುಂದೆ ಬರಕ್ ಹೋಗಿವೆ, ಕಾಲಿಡ್ದೆ ಎಳೆಯೋರು. ಬರಕ್ ಹೋದ್ರೆ ಬೋರ್ ಫೇಲ್ ಆಗವು, ಇಲ್ಲ ಅವ್ರು ಹೋಗಿ ದೇವ್ರು ಮಾಡೋರು.
ಏನಾರು ಮಾಟ ಮಾಡ್ಸೋದು, ಹೋಗಿ ಮಾಟ ಉಣೋದು, ಮನೆಯವ್ರಿಗೂ ತೊಂದರೆ ಕೊಡೋದು ಎಲ್ಲ ಮಾಡ್ಯಾರ ಸರ್ ನಮ್ಗೆ.
ನಾನು ಇವರೇ ಸಾಕ್ಷಿ.
ಇಂಥದ್ ಮಾಡಿಲ್ಲ ಅನ್ನಂಗಿಲ್ಲ ಪ್ರತಿಯೊಂದು.
ನಮ್ಮನ್ನು ಮಾತ್ರ ನಮ್ಮನ್ನ ತೆಗೆದಾಕ್ಬೇಕು ಅಂತ ಮಾಡಿದ್ರು, ಆ ದೇವ್ರ ಹೆಂಗೋ ಉಳಿಸ್ಕೊಂಡಿದ್ದಾರೆ.
ನಿಮ್ಮಲ್ಲಿ ನಿಯತ್ತು, ಸ್ವಾಭಿಮಾನ, ಒಳ್ಳೆತನ ಅನ್ನೋದು ಇದ್ದಿದ್ದಕ್ಕೆ ಭಗವಂತ ನಿಮ್ಮನ್ನು ಉಳ್ಸೇನೆ.
ಓ ಉಳ್ಸ್ಯಾನ
ಅದೇ ಸತ್ಯ, ಇದೇ ಸತ್ಯ ಅಲ್ವಾ?
ಸತ್ಯ. ಓ ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ,
ಸುಳ್ಳು, ಮೋಸ, ಅನ್ಯಾಯ ಯಾವ ಉಳಿಯಲ್ಲ.
ನಾವು ಒಂದಿನ ನಾವು ಮಾಡಿಲ್ಲ ಸ್ವಾಮಿ. ಜನಕ್ಕೆ ಅನ್ನ ಹಾಕಿದ್ದೀನಿ, 4 ಜನ ಸಾಕಿದ್ದೀನಿ, 12 ಮದುವೆ ಮಾಡ್ಸಿದ್ದೀನಿ, ಎಲ್ಲ ಮಾಡ್ಸೀನಿ ಹೊರಗಡೆಯವ್ರಿಗೆ ಎಲ್ಲರಿಗೂ
ಮಾಡಿಲ್ಲ.
ಎಂತ ಕಚಡ ಜನಗಳಪ್ಪ, ಒಂದ್ ದನ ಕರುಗಳಿಗೆ ಬೆಂಕಿ ಹಾಕ ಅಂತ ಜನಗಳಿದಾರಲ್ಲ.
ಸ್ವಾಮಿ. ಅವು ನೋಡಬಾರ್ದು ದನಗಳು ನೋಡಕ್ ಹೋಗ್ಬಿಟ್ಟು ಹುಳ ಬಿದ್ದಿದ್ದು ಸರ್. ಔಷಧಿ ಎಲ್ಲ ಹಾಕಿ ಇಂಜೆಕ್ಷನ್ ಮಾಡ್ತೀವಿ ಅಂದ್ರು ಡಾಕ್ಟ್ರು ಬಂದು ಇಂಜೆಕ್ಷನ್ ಮಾಡಿ ಸಾಯಿಸ್ತೀವಿ ಇಲ್ಲ. ನಮ್ ಗೌಡ್ರು ಅಂಬ್ಲಿ ಹಾಕಿ ಎಳ್ನೀರ್ ತಂದು ಕೊಟ್ಟು ಒಳ್ಳೇದಲ್ಲವ, ಎಳ್ನೀರ್ ಹಾಕಿ ಕುಡ್ಸಿದ್ರು ದನಗಳಿಗೆ. ಸಾಯ ತಕೊಳ್ಳು ಕೂಡ ನಾವು ಕೊಡ್ಲಿಲ್ಲ, ಇಂಜೆಕ್ಷನ್ ಮಾಡಿಸ್ಲಿಲ್ಲ. ಅವ್ರೀಗ ನೋಡ್ರಿ ನಾವು ಚೆನ್ನಾಗಿ ಸರ್
ಕುರಿಗೆ ಕೈ ಹಾಕಿದ್ಮೇಲೆ ಮುಂದೆ ಚೆನ್ನಾಗಿದ್ದೀವಿ ಸರ್.
ಆ ಟೈಮ್ನಲ್ಲಿ ಈ ನಾಟಿ ಮಾಡಿದ್ವಿ ತೆಂಗಿನ ಮರನ, ಅದೇ ಟೈಮ್ನಲ್ಲಿ ನಾಟಿ ಮಾಡಿದ್ವಿ ತೆಂಗಿನ ಮರ.
ನೀವು ಮತ್ತೆ ಎದ್ದು ಬರ್ಬೇಕು.
ಓ
ಯಾವ
ಆಟ ಮಾಡ್ಬೋದು ಸ್ವಾಮಿ, ನಾವು ಬದುಕ್ಬೇಕು,
ಬದುಕಲೇಬೇಕು ಅಂತಲ್ಲ.
ನಮ್ಗೆ ಮೋಸ ಮಾಡಿದವ್ರ ಮುಂದೆ, ನಮ್ಮ
ಓ
ಬದುಕ್ಬೇಕು ಅನ್ನೋದೇ ನಮಗೆ ಬಂದದ್ದು.
ತುಳಿಬೇಕು ಅಂದವ್ರ ಮುಂದೆ ಎದ್ದು ಬರ್ಬೇಕು ಅನ್ನೋದು ನಿಮ್ಮ ಹಠಾಚಲ.
ಓ ಎದ್ದು ಬರ್ ಅಲ್ಲ, ಅಟಾಚಲ.
ಆಟ
ಅವತ್ತು ಹಠಾಚಲದಲ್ಲಿ ತೋಟಕ್ ಬಂದು ಒಂದ್ ತಂಗಿ ಗಿಡ ನೆಟ್ಕೊಂಡು ಬೆಳೆ ಬೆಳ್ಕೊಂಡು ಯಾರೋ ಮುನೀರು ಮುಸ್ಲಿಂ
ಓ ಓ ಓ ಓ
ಮಾಡಿದ್ರು ಸರ್ ಅವ್ರೆ ಒಂದು
ಮುನೀರ್ ಅನ್ನೋ ವ್ಯಕ್ತಿಗಳಿಗೆ ನೀವು ಎಷ್ಟು ಸಾಷ್ಟಾಂಗ ಧನ್ಯವಾದಗಳು ಸಾಲಲ್ಲ ನೆನ್ಕೋತೀರಾ.
ಅವನ್ನ ದಿನಕ್ಕೊಂದ್ಸರಿ ಅವ್ರನ್ನ ನೆನ್ಕ.
ಏನಕ್ಕತ್ತೀವಿ ಸರ್.
ನಮ್ಗೆ ಯಾರಾದ್ರೇನು ನಮ್ ಕಷ್ಟ ಸಮಯದಲ್ಲಿ ಹೆಲ್ಪ್ ಮಾಡಿದ್ರ ಅವರೇ ದೇವ್ರಲ್ವಾ, ಅವರೇ ದೇವ್ರು.
ಓ ಓ ಅವನೇ ದೇವ್ರು, ದೇವ್ರು.
ಎಷ್ಟು ಸಂಬಂಧಿಕರಿದ್ರೆ ಏನ್ ಮಾಡಕ್ಕೆ,
ಕೊಡೋರ್ಗೆಲ್ಲ ನಾವು ಯಾರು
ಏನ್
ಕೋಟಿ ಅವ್ರು ಏನ್ ಮಾಡಕ್ಕೆ ಅವಶ್ಯಕತೆನೇ ಇಲ್ಲ.
ಮಾಡಕ್ಕಾಗಲ್ಲ, ಇಲ್ಲ.
ನಮ್ಮ ಕಷ್ಟದಲ್ಲಿ ಯಾರು ನಿಂತ್ಕೋತಾರೆ ಅವರೇ ನಿಜವಾದ ಸ್ನೇಹಿತ, ಅವರೇ ನಮ್ ಜೀವನಕ್ಕೂ ಒಬ್ಬ ದೇವ್ರು. ಕರೆಕ್ಟ್ ಅಲ್ವಾ?
ಅವನು ಇರೋ ಗಂಟ ಸ್ನೇಹಿತ ಇದ್ದಂಗೆ ಇಟ್ಕೊಂಡಿದ್ದೆ ನಾನು.
ಹಾ.
ಎಲ್ಲಿಗೆ ಹೋದ್ರು ನಾನು ಮಾತಾಡ್ಸೋನು
ಸುಮ್ಮನೆ ದುಡ್ಡು ಏನಾರ ಕಸ ಇದ್ ಮಾಡಿದ್ದವ್ರಿಗೆ ಏನಾರ ಹೋಗಿ ನಿಂತ್ಕೊಂಡ್ರೆ, ಬಾ ಪುರ್ದ ನೀನ್ ಎದೆ ಬೇಡ, ನೀನ್ ಯಾಕೆ ಹೆದರ್ತೀಯ, ಬಾ ನಾನಿದ್ದೀನಿ, ಬಾ ಒಂದ್ ಕುರಿ ಹಿಡ್ಕೊಂಡು ಹೋಗು ಸಾಕು, ಅದನ್ನ ನೀನ್ ಬದುಕ್ತಿ ಬಾರೇ ಅಂತ ಕರ್ಕೊಂಡು ಹೋಗಿದ್ರು ಒಯ್ಯ
ಹಾ. ಹ್ಮ್.
ಮುನಿ
ನಮ್ಗೆ ಮುನೀರು.
ಹಾ.
ಅವಯ್ಯ ಮಾಡ್ತಾರೆ ನಮ್ಗೆ ಹೆಲ್ಪ್ ಮಾಡೋದಕ್ಕೆ ಒಂದ್ ಕುರಿಯಿಂದ ಒಂದ್ ಕುರಿಯಿಂದ ಒಂದ್ ಕುರಿಯಿಂದ ಕುರಿಯಿಂದ ಹೆಲ್ಪ್ ಮಾಡ್ಕೊಂಡು ಸರ್ ನಾವು.
ಹಾ. ಹ್ಮ್.
ಬಿಡ್ಬಾರ್ದು ಕುರಿಯ, ಸಾಯ್ಲಿ ಇರ್ಲಿ, ನಾವ್ ಅದ್ರಾಗೆ ಇರ್ಬೇಕು.
ಹ್ಮ್.
ಮಳೆ ಬರ್ಲಿ, ಸೊಳಿ ಬರ್ಲಿ, ಬಿಸಿಲು ಬರ್ಲಿ, ಏನೇ ಬರ್ಲಿ, ಮಾರಾಕ್ರಿ ಇನ್ನವ್ರು ಕೆಲವರೆಲ್ಲ ಬಂದು ನಾವು ಮಾರಾಕಕ್ಕಿಲ್ಲ, ನಾವೇ ಸತ್ರು ಬೇಡ ಮಾರಾಕಕ್ಕಿಲ್ಲ ನಾವು.
ಹ್ಮ್.
ಅದರಿಂದ ನಾವು
ಅದ್ರಲ್ಲೂ ನಾ ಏನೋ ಹೊಸ್ದಾಗಿ ಏನೋ ಒಂದ್ ಮಾಡಕ್ ಹೊರಟ್ಬೇಕಾದ್ರೆ ಜನರು ಅದ್ರಲ್ಲೂ
ಅದಾಗೂ ತೊಂದ್ರೆ
ತೊಂದ್ರೆ
ಹಿಂಟಾಕ್ ಬರ್ತಾರೆ, ಎಲ್ಲಿ ಬದುಕ್ ಬಿಡ್ತಾರೆ ಇವ್ರು, ಬಿಡ್ತಾರೆ ಅನ್ಬಿಟ್ಟು.
ಗಿಂತ ಕೊಡ್ತಾರೆ ಮುಂದುವರೆದೆ
ಹಿಂದಿನ ಕಾಲದಲ್ಲಿ ಹೇಳೋರು 7 ಕುರಿ ನೋಡ್ತಾ ಹೋದ್ರೆ 7 7 ನೋಡ್ತಾ ಹೋದ್ರೆ ಅವನ ಮಕ ನೋಡ್ಬಾರ್ದು ಅಂತ ಹೇಳಿದಾರಂತೆ ಹಿಂದಿನವರು, ಹಿಂದಿನ ಕಾಲದಲ್ಲಿ.
ಹ್ಮ್. ಹ್ಮ್. ಹಿಂದಿನ ಕಾಲದಲ್ಲಿ. ಹಾ ಹಾ
ಇವಾಗ 10 ಸಾಕ್ಲಿ, ತೋಟಕ್ಕೆ ಗೊಬ್ಬರ ಆಗುತ್ತೆ, ದುಡ್ಡು ಬರುತ್ತೆ, ಆಮೇಲೆ ಮಾಲ್ ಮಾಲ್ ಹಂಗ್ ಉಳ್ಕೊಳ್ತವೆ.
ಹಾ ಹಾ. ಹೌದು ಹೌದು, ಕರೆಕ್ಟ್,
ಬೇಕಾ ಕಷ್ಟದಲ್ಲಿ ಒಂದ್ ಮರಿ ಮಾರ್ಬಿಟ್ರೆ ಒಂದ್ 5,000 ರೂಪಾಯಿ ದುಡ್ಡು ಸಿಕ್ಕುತ್ತೆ.
ಖಂಡಿತ.
ಯಾವ್ದು ಮಾರಂಗಿಲ್ಲ. ಇದು ಸಾಕ್ಬೋದು ಕುರಿನ, ಯಾರು ಸಾಕ್ಲಿ.
ಹ್ಮ್.
ಇವತ್ತಿನ ಹುಡುಗರು ಸಾಕಕ್ ಹೊರಟಿದ್ದಾರೆ. ಹೌದು, ಇಲ್ಲಿ ಬಂದು ಕೇಳ್ಕೊಂಡು ಹೋಗ್ತಾ ಇದ್ದಾರೆ, ಹೆಂಗ್ ಸಾಕಣ ಹೆಂಗ್ ಬಿಡೋಣ ಅಂತ. ಮಿಷಿನ್ ತರೋದು, ಮೇವು ಜೋಳ ಬೆಳಿತಾರಲ್ಲ, ಜೋಳದ ಕಡ್ಡಿ ತಗೊಳ್ಳೋದು, ಮಿಷಿನ್ ಹೊಡ್ಕೊಳ್ಳೋದು, ಜೋಳ ಹಾಕೊಳ್ಳೋದು, ಮನೆ ತುಂಬ ಹೆಚ್ಚುಕಟ್ಟ ಸಾಕೋದು.
ಹ್ಮ್.
10-10 ಕುರಿ ಸಾಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಅಲ್ಲೇ ನಮ್ಮನ್ನ ನೋಡ್ಕೊಂಡೆ ಹೋಗ್ತಾ ಇದ್ದಾರೆ, ನಾವ್ ಯಾಕೆ ಸಾಕ್ಬಾರ್ದು ಅಂತ ಇದು ಮಾಡ್ತಾ ಇದ್ದಾರೆ ಸ್ವಾಮಿ.
ಹ್ಮ್. ಹ್ಮ್.
ಒಂದ್ ಕುರಿ ಮಾರೋದು ಇವ್ರ ಮನೆ ಕಷ್ಟ ನಿವಾರಣೆ ಆಗುತ್ತೆ.
ಹ್ಮ್.
ಆಮೇಲೆ ಅವು ಗೊಬ್ಬರ ತೋಟಕ್ಕಾಗುತ್ತೆ, ಕೊಳ್ಳಂಗಿಲ್ಲ, ಒಳ್ಳೆ ಚೆನ್ನಾಗಿ ಮಾಡ್ಕೋಬಹುದು ಸ್ವಾಮಿ.
ಹೋಗ್ಬೋದು.
ಕುರಿ ಬಿಸ್ನೆಸ್ ಇಂದ, ಕುರಿ ವ್ಯಾಪಾರದಿಂದ ಲಾಸ್ ಅನ್ನೋದಿಲ್ಲ,
ಇಲ್ಲ ಸ್ವಾಮಿ,
ಲಾಸ್ ಆಗಲ್ಲ,
ಲಾಭನೇ ಐತೆ ಅದ್ರಲ್ಲಿ.
ಲಾಭನೇ ಐತೆ. ತೀರಾ ಕುಯ್ಕೊಂಡ್ ತಿಂದಕ್ಕ ಒಂದ್ ಕುಯ್ಕೊಂಡ್ ತಿನ್ಬಹುದು, ಅದು ದುಡ್ಡು ಉಳ್ಕೊಳ್ಳುತ್ತೆ.
ಹೌದು ಹೌದು
ಆಮೇಲೆ ಒಂದ್ ಮಾರ್ಬಹುದು.
ಹೌದು. ಈಗ ಒಂದ್ ಕುರಿ 15 ಕೆಜಿ ಕುರಿ ಮಾರಿದ್ರೆ ಎಷ್ಟು ಸಿಗುತ್ತೆ ನಿಮ್ಗೆ?
ಇವಾಗ 10,000 ರೂಪಾಯಿ ಹೆಚ್ಚು ಕಡಿಮೆ ಸಿಕ್ಕುತ್ತೆ, ಸಿಕ್ಕುತ್ತೆ.
10,000 ರೂಪಾಯಿ ಹೆಚ್ಚು ಕಮ್ಮಿ ಸಿಗುತ್ತೆ. ಹಾ, 50 ಕುರಿ ಮಾರಿದ್ರೆ 5 ಲಕ್ಷ ರೂಪಾಯಿ ದುಡ್ಡು ಸಿಗುತ್ತೆ.
ದುಡ್ಡು ಸಿಕ್ಕುತ್ತೆ.
ಹಾ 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 ಹಾ.
5,000 ರೂಪಾಯಿ ಹೋಗ್ಬೋದು, ಹೋಗ್ಲಿ. ಇವಾಗ ಗೌರ್ಮೆಂಟ್ ಲೆಕ್ಕನೇ 5,000 ರೂಪಾಯಿ ಲೆಕ್ಕದಲ್ಲಿದೆ.
ಗೌರ್ಮೆಂಟ್ ಇಂದ ಸಬ್ಸಿಡಿ ಗಿಬ್ಸಿಡಿ ಏನಾದ್ರು ಕೊಡ್ತಾರಾ?
ಸಿಕ್ಕಿದೆ ಸಿಕ್ಕಿದೆ, ನನ್ಗೆಲ್ಲ ಸಿಕ್ಕಿದೆ ಸ್ವಾಮಿ.
ಹಾ
ಎಲ್ಲ ಕೊಟ್ಟಾರ ಸರ್.
ಕೇಂದ್ರ ಬ್ಯಾಂಕು ಸಾಲ ಕೊಟ್ಟಿದೆ, ಆಮೇಲೆ ಅದ್ಯಾವ್ದೋ ಬ್ಯಾಂಕು ಒಂದ್ ಸಾಲ ಕೊಟ್ಟೈತೆ ಬಂದು, ಎರಡೂ ಕೊಟ್ಟಿದ್ದಾವೆ.
ಹಾ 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 ಹಾ
ನೀ ಸಾಕ್ತಾ ಇರೋದು ಒಳ್ಳೇದಪ್ಪ, ಸಾಕಪ್ಪ ಅಂತ ಹೇಳ್ತಾರೆ.
ಹಾ ಹಾ
ನಾನು ಅವ್ರ ಕಂತ್ ಕಂತ್ ಕರೆಕ್ಟಾಗಿ ಕಟ್ಕೊತೀನಿ.
ಹಾ ಹಾ ಹಾ.
ಕೇಂದ್ರ ಬ್ಯಾಂಕಿನ ಸಾಲ ಹಾಲಿನ ದುಡ್ಡಿನಲ್ಲೇ ಜಮಾ ಆಗ್ತಾ ಇದೆ,
ತಿಂಗಳ ತಿಂಗಳ ಯಾವ್ದು ಪೆಂಡಿಂಗ್ ಉಳಿಸ್ಕೊಂಡಿಲ್ಲ.
ಇಲ್ಲ ಇಲ್ಲ,
ಉಳಿಸ್ಕೊಂಡಿಲ್ಲ.
ಬ್ಯಾಂಕ್ ಅವ್ರು ಏನ್ ಸಾಲ ಕೊಟ್ಟಾರೆ ನಿಯತ್ತಾಗಿ ನಿಮ್ ಕಡೆಯಿಂದ ದುಡ್ಡು ಕಟ್ತಾ ಇದ್ದೀರಾ?
ವಾಯ್ ವಾಯ್
ಹಾಲಿನ ದುಡ್ಡು ಬರುತ್ತೆ, ಅವ್ರ ಲೋನ್ ಕಟ್ ಮಾಡ್ಕೊಳ್ತಾರೆ.
ಹಾ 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 ಹಾಲ್ನು ಹಾಕ್ತೀರಾ?
ಹಾಲು ಹಾಕ್ತಾರ,
ಅಲ್ಲಿ ಕಟ್ ಮಾಡ್ಕೋತಾರೆ.
ಹಾಲು ಹಾಕ್ತೀವಿ, ಕಟ್ ಮಾಡ್ಕೊತಾರೆ,
ಕಟ್ ಮಾಡ್ಕೊಂಡು ಬಾಕಿ
ಹಾ, ಮಿಕ್ಕಿದ ದುಡ್ಡು ವಾಪಸ್ ಕೊಡ್ತಾರೆ.
ಮಿಕ್ಕಿದ ದುಡ್ಡು ವಾಪಸ್ ಕೊಡ್ತಾರೆ, ವಾಪಸ್ ಕೊಡ್ತಾರೆ,
ಕೊಡ್ತಾರೆ
ಈಗ ಹೋಗಿ ಕೇಳಿದ್ರು ನಿಮ್ಗೆ ಕೊಡ್ತಾರೆ, ಲೋನ್
ಕೊಡ್ತಾರೆ ಕೊಡ್ತಾರೆ
ಕೊಡ್ತಾರೆ,
ಕೊಡ್ತಾರೆ.
ಕೊಡ್ತಾರೆ
ಲೋನ್ ಕೊಡ್ತಾರೆ.
ಇವತ್ತಿನ ಯಂಗ್ಸ್ಟರ್ಸ್ಗಳು ಕೊಡಕ್ಕೆ ಹೆದರಿಕೆತಾರಲ್ಲ ಬ್ಯಾಂಕರು.
ಇಲ್ಲ, ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಯಾಕೆ ನಮ್ಮ ಅಕೌಂಟ್ ನಲ್ಲಿ ನೋಡ್ತಾ ಇರ್ತಾರೆ, ಹಾಲಿನ ದುಡ್ಡು ಬೀಳುತ್ತೆ ತಿಂಗಳ ತಿಂಗಳ.
ಹಾ, ಹೌದು
ಅವಾಗ ಏನ್ ಮಾಡ್ತಾರೆ, ಅವ್ರು ಲೋನ್ ಕಟ್ಕೊಂಡು ಇರ್ತಾರೆ, ಹಿಂದಕ್ಕೆ ವಾಪಸ್ ದುಡ್ಡು ಕೊಡ್ತಾರೆ.
ಹೌದೌದು ಹೌದು.
ಕೆನರಾ ಬ್ಯಾಂಕ್ ನಮ್ಗೆ ಸಹಾಯ ಮಾಡ್ತಾ ಇದೆ.
ಹಾ
ಮ್ಯಾನೇಜರ್
ಇನ್ನೂ ಒಂದು ಬ್ಯಾಂಕು ಲೋನ್ ಕೊಟ್ಟೈತೆ ನಮ್ಗೆ.
ಹಾ
ಯಾವ ಬ್ಯಾಂಕು ನನ್ಗೇನು ಇಲ್ಲ ಅನ್ನಲ್ಲ, ಕುರಿ ನೋಡ್ತಾರೆ, ಕೊಡ್ತಾರೆ.
ಹಾ ಹಾ ಹಾ
ಆಮೇಲೆ ಏನಪ್ಪ ಮಾರ್ಗಿರ್ತೀಯಾ, ಇಲ್ಲಪ್ಪ ಮಾರಲ್ಲ, ನನ್ನ ಇದೇ ಜೀವನ ಅಂತಾನು ಕೇಳ್ತೀನಿ.
ಹಾ ಹಾ
ಆಮೇಲೆ ನೀನ್ ಸತ್ತೋದ್ರೆ ಯಾರು ಕಟ್ಟೋದು ಅಂತ ಕೇಳಿದ್ರು ಬ್ಯಾಂಕ್ನವರು.
ಹಾ ಹಾ ಹಾ
ಆಮೇಲೆ ಹಿಂದ್ಗಡೆ ನನ್ನ ಮಗ ಇದ್ದ, ನಾನ್ ಕಟ್ಕತ್ತೀನಿ ಸ್ವಾಮಿ.
ಹಾ ಹಾ, ಹೌದಾ?
ಹೌದು, ಇದು ಹೇಳ್ದ ಮಗ ಹೇಳಿದ್ದು, ನಾನ್ ಕಟ್ಕತ್ತೀನಿ ಸ್ವಾಮಿ, ಕೊಡಿ ಲೋನ್,
ಸೂಪರ್. ಮಗ ಹೇಳಿದ್ದು. ಹಾ ಹಾ ಹಾ. ನಮ್ಮಪ್ಪ ಅವ್ರು ನಮ್ ತಂದೆಯವ್ರು ಸತ್ತು ಹೋದ್ರೆ ನಾನ್ ಕಟ್ಗೆತೀನಿ, ನಮ್ ಮಗ ನಾನಿದ್ದೀನಲ್ಲ, ನಾನ್ ಕಟ್ಗೆತೀನಿ ಕೊಡಿ.
ನಾನ್ ಕಟ್ಕತ್ತೀನಿ, ಓ ನಾನ್ ಕಟ್ಕತ್ತೀನಿ ಕೊಡಿ ಅಂತ ಈ ಮಾತು ಹೇಳ್ದ ನನ್ನ ಮಗ.
ತಾತನ್ಗೆ 80 ವರ್ಷ, ಅಜ್ಜಿಗೆ 72 ವರ್ಷ. ಸ್ನೇಹಿತರೆ ನೋಡಿ, ಇವ್ರ ಉತ್ಸಾಹ ನೋಡಿ, ಇವರ ಒಂದು ಜೀವನದಲ್ಲಿ ಏನೋ ಒಂದು ಗೆಲ್ಬೇಕು ಅನ್ನೋದ ಒಂದು ಉತ್ಸಾಹ ನೋಡಿ ಯಾವ ತರ ಇದೆ ಅಂದ್ಬಿಟ್ಟು ಜೀವನದಲ್ಲಿ.
ಆಮೇಲೆ ಮಗನಿಗೆ ಇನ್ನೊಂದು ಮನೆ ಕಟ್ಕೊಡ್ಬೇಕು, ಇದೊಂದು ಆಟ ಸಾಲದಲ್ಲಿ ಒದ್ದಾಡ್ತಾ ಇದ್ದೀವಿ.
ಹಾ ಹಾ, ಈ 80 ವರ್ಷ 72 ವರ್ಷ ಈ ವಯಸ್ಸಲ್ಲೂ ಮಗನ್ಗೆ ಮನೆ ಕಟ್ಕೊಡ್ಬೇಕು ಅಂತ ಇದ್ದಾರೆ, ಕುರಿ ಸಾಕಾಣಿಕೆ ಬಿಸ್ನೆಸ್ ಮಾಡ್ಕೊಂಡು. ಸೂಪರ್, ಹ್ಯಾಟ್ಸಮ್. ಈ ಗ್ಲಾಸ್ ನೀವ್ ಹಾಕೊಳ್ಳೇ ಬೇಕೀಗ. ಈಗ ಅಜ್ಜಿಗೆ ಹಾಕನ ನಿಮ್ಗೆ ಹಾಕನ? ಯಾರ್ಗ ಹಾಕನ ಹೇಳಿ? ಅಜ್ಜಿಗೆ ಹಾಕನ? ಅಜ್ಜಿಗೆ ಹಾಕ್ತೀನಿ ಗ್ಲಾಸ್. ಸೂಪರ್, ಅಜ್ಜಿಗೆ ಗ್ಲಾಸ್ ಹಾಕ್ತಾ. ಹಾ ಹಾ ಹಾ
ಅವ್ರಿಗೆ ಹಾಕಿ ಆಮೇಲೆ ಮನೆ ಕಟ್ಟಬೇಕು ಅಂತ ಒಂದು ಛಲ ಆಟದಲ್ಲಿ ಒದ್ದಾಡ್ತಾ ಇದ್ದೀನಿ.
ಹಾ ಹಾ ಹಾ,
ಇವಾಗ ನಾನು ಸಾಯೋದ್ಕೊಂದು ಮನೆ ಮಾಡ್ಕೊಡ್ಬೇಕು ಅವನಿಗೆ,
ಖಂಡಿತ ಮಾಡ್ತೀರಾ ಬಿಡಿ ನೀವು. ನೀವು ಅನ್ಕೊಂಡಿದ್ದ ಮಾಡೇ ಮಾಡ್ತೀರಾ ನೀವು.
ಮಾಡ್ತೀನಿ.
ಆ ತರ ಉತ್ಸಾಹ, ಹಠ, ಛಲ ಅನ್ನೋದು ಇವತ್ತಿಗೂ ಇದೆ ನಿಮ್ಗೆ, ಯಾವತ್ತಿಗೂ ಹೋಗಿಲ್ಲ.
ಓ ಇದೆ, ಹೋಗಿಲ್ಲ ಅದು.
ನಮ್ಮ ದೇಹಕ್ಕೆ ವಯಸ್ಸಾಗಿರ್ಬೋದು, ನಮ್ಮ ದೇಹಕ್ಕೆ ಏಜ್ ಆಗಿರ್ಬೋದು, ನಮ್ ದೇಹ ಶಕ್ತಿ ಕುಗ್ಗಿರ್ಬೋದು, ಒಳಗಡೆ ಇರೋ ಆತ್ಮ ಮನಸ್ಸು ಎಂದಿಗೂ ಕುಗ್ಗಿಲ್ಲ ಅಲ್ವಾ?
ಓ ಓ ಓ ಇನ್ನು ಹುಡುಗನಿಗಿದ್ದಂಗಿದೆ, ಹುಡುಗನಿಗಿದ್ದಂಗಿದೆ.
ಇನ್ನು ಹುಡುಗನಿಗಿದ್ದಂಗಿದೆ
ಓಡೋಗ್ಬೇಕು ಅನ್ಸುತ್ತೆ ಹೊರ್ತು ಆಗಕ್ಕಿಲ್ಲ ಅಂತ ಕೂತ್ಕೊಳ್ಳಕ್ಕಾಗಲ್ಲ.
ಅಲ್ವಾ?
ಅಲ್ಲ,
ಅಣ್ಣವ್ರದ್ದು ಬಂಗಾರದ ಮನುಷ್ಯ ಸಿನಿಮಾನೇ ಐತಲ್ಲ, ಆಗದು ಎಂದು ಕೈ ಕಟ್ಟಿ ಕುಳಿತಾರೆ, ಸಾಗದು ಕೆಲಸವು ಮುಂದೆ ಅಲ್ವಾ?
ಹೌದು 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 ಹೌದು, ಆ ಹಾಡು ನೆನೆಸ್ತಾ ಇರ್ತೀನಿ.
ಹೌದಾ?
ಹೌದು, ಒಂದೊಂದ್ಸರಿ ಆಗದಿದ್ದಾಗ ಅದ್ ನೆನ್ಸ್ಕೊತೀನಿ.
ಯಾವಾಗ್ಲೂ ನೆನ್ಸ್ಕೊತಾ ಇರ್ತೀರಾ ನೀವು? ಹಾ, ಹೌದಾ?
ಓ
ಅಣ್ಣವ್ರ ಸಾಂಗ್ ನೆನ್ಸ್ಕೊಂಡ್ರೆ ಅದನ್ನ ಕೇಳಿಸ್ಕೊಂಡ್ರೆ ನಿಮ್ಗೆ ಹುಮ್ಮಸ್ ಬರುತ್ತೆ ಜೀವನದಲ್ಲಿ.
ಹುಮ್ಮಸ್ ಬರುತ್ತೆ.
ಹೌದಾ?
ಓ
ಸೂಪರ್.
ರಾಜ್ಕುಮಾರ ಕುರಿ ಓಡಿಸ್ಕೊಂಡು ಹೋಗ್ತಾ ಇರ್ತಾನಲ್ಲ, ಅವಾಗ ನೆನಪು ಬರುತ್ತೆ.
ಹೌದಾ?
ಹ್ಮ್, ಭಾರತಿ ಕರ್ಕೊಂಡು ಹೋಯ್ತಾ ಇರ್ತಾನಲ್ಲ ಅವಾಗ.
ಹಾ, ಓ, ನೀವಿಬ್ರು ಹೋಗ್ಬೇಕಾದ್ರೆ.
ನೀವು ಬೆಟ್ಟದಲ್ಲಿ ಎಲ್ಲಾದ್ರು ಕುರಿ ಕಾಯಕ್ ಹೋಗ್ಬೇಕಾದ್ರೆ ರಾಜ್ಕುಮಾರ್ ಅವರು ಭಾರತಿ ಅವರು ಕರ್ಕೊಂಡು ಕುರಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ನೆನಪು ನಿಮ್ಗಾಗುತ್ತೆ ಇಬ್ರಲ್ಗುವೆ ಇವತ್ತಿಗುವೆ.
ಬರುತ್ತೆ, ಇವತ್ತಿಗೂ ಬರುತ್ತೆ.
ಹೊಡೀರಿ, ಕ್ಲಾಪ್ಸ್ ಹೊಡಿಬೇಕು ನಿಮ್ಗೆ.
ಅವ್ರು ಹಂಗ್ ಹೋಗ್ತಾ ಇರ್ತಾರಲ್ಲ, ನಾವು ಕಾಯ್ಬೇಕು, ಆ ತರ ಇರ್ಬೇಕು ಅಂತ ನಮ್ಗೆ ಇಷ್ಟ ಬರುತ್ತೆ.
ಹಾ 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 ಹೌದಾ?
ಓ
Super super super. ಯಾರಾದ್ರೂ ಕುರಿ ಬಂದು ನಿಮ್ಮ ಹತ್ರ ತಗೊಂಡೋಗ್ಬೇಕು ನಂಗಿದ್ರೆ ಎಲ್ಲಿಗೆ ಬರ್ಬೇಕು?
ಓ,
ನಿಮ್ಮ ಇರೋ ಜಾಗ ಹೇಳಿ.
ಇದೆ ಮುದ್ನಳ್ಳಿ ರೋಡ್, ಇದೆ ಇದೆ ಜಾಗ. ಹ್ಞೂ,
ನುಗ್ಗೇಳಿಂದ 1 ಕಿಲೋಮೀಟರ್ ದೂರದಲ್ಲಿರೋ ಮುದ್ನಳ್ಳಿ ರೋಡಲ್ಲಿ ಸೆಡ್ ಮಾಡಿ ಲೆಫ್ಟಿಗೆ ಕಾಣುತ್ತೆ ರೋಡಿಗೆ ಇದು ಅಲ್ವಾ?
ರೋಡಲ್ಲಿ ಸೆಟ್ ಮಾಡಿದ್ದೀವಿ. ಕಾಣುತ್ತೆ ಕಾಣುತ್ತೆ. ಹ್ಞೂ, ಇದೆ.
ರೋಡಲ್ಲೇ ಇದೆ ಇದು, ಲೆಫ್ಟಿಗೆ ಕಾಣುತ್ತೆ ಇದು ಅಲ್ವಾ?
ಹ್ಞೂ ಹ್ಞೂ,
ಚಂದ್ರಾಯಪಟ್ಟಣದಿಂದ ಒಂದು 20 ಕಿಲೋಮೀಟರ್ ಆಗುತ್ತಾ?
ಆಗುತ್ತೆ.
ಚಂದ್ರಾಯಪಟ್ಟಣದಿಂದ 20 ಕಿಲೋಮೀಟರ್ ಆಗುತ್ತೆ.
ಹ್ಞೂ
ಇಲ್ಲಿ ಯಾರ ಕುರಿಗಿರಿ ತೊಗೊಳೋರಿದ್ರೆ ಹಾಸನ, ಚನ್ನರಾಯಪಟ್ಟಣ ಈ ಕಡೆ ಯಾರೇ ಬರ್ಲಿ, ಎಲ್ಲೇ ಕರ್ನಾಟಕದಿಂದ ಎಲ್ಲೇ ಹುಡುಕಿ ನುಗ್ಗೇಳಿಗೆ ಬಂದು ಪುರ್ದಯ್ಯ ಅಂತ ಕೇಳಿದ್ರೆ, ಮುದ್ನಳ್ಳಿ ಪುರ್ದಯ್ಯ ಅಂತ ಕೇಳಿದ್ರೆ ಯಾರ್ ಬೇಕಾದ್ರು ಹೇಳ್ತಾರೆ.
ಹ್ಞೂ, ಬರ್ ಹ್ಞೂ ಹ್ಞೂ, ಹೇಳ್ತಾರೆ ಸ್ವಾಮಿ, ತಗೊಂಡೋಗ್ಬೋದು.
ಇಲ್ಲಿ ಬಂದು ತಗೊಂಡು ಹೋಗ್ಬೋದು ಅಲ್ವಾ?
ಹ್ಞೂ ಹ್ಞೂ ಹ್ಞೂ, ಕೊಡ್ತೀವಿ.
ಹೋಲ್ಸೇಲ್ ರೇಟ್ ಅಲ್ಲಿ ನೀವು ಬೆಳೆದಿರೋ ಕುರಿನ ಕೊಡ್ತೀರಾ. ಧನ್ಯವಾದಗಳು ನೋಡ್ರಿ ಪುರ್ದಯ್ಯ ಅವರೇ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಲವ್ವರ್ ಸರ್ವಮ್ಮ ಅವರು ಒಳ್ಳೇದಾಗ್ಲಿ.
ದೇವರು.
ನೀವ್ ಇನ್ನು ಹಿಂಗೆ ಯಾವಾಗ್ಲೂ ಸಂತೋಷ ನಗ್ನಗ್ತಾ ನೀವು ಕೊನೆವರೆಗೂ ಇನ್ನೂ ದೇವ್ರು ಇನ್ನೂ ನಿಮ್ಗೆ 20-30 ವರ್ಷ ಆಯಸ್ ಕೊಡ್ಲಿ, ನೂರಾರು ವರ್ಷ ಬದುಕಿ ಸಂತೋಷವಾಗಿ ಇನ್ನೂ ಲಕ್ಷಾಂತರ ಜನಕ್ಕೆ ಮಾದರಿಯಾಗಿ ಬದುಕಿ ಅಂತ ಕೇಳ್ಕೊತೀನಿ, ಓಕೆನಾ?
Okay, thank you sir.
Thank you so much. Okay.